ಮಂಡ್ಯದ ಮದ್ದೂರಿನಲ್ಲಿ ಗಣೇಶ ಉತ್ಸವ ವೇಳೆ ಮೆರವಣಿಗೆಯಲ್ಲಿದ್ದವರ ಮೇಲೆ ಎಂಜಲು ಉಗಿದು ಕಲ್ಲು ಎಸೆದ ಘಟನೆಯನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಶಿಡ್ಲಘಟ್ಟದಲ್ಲಿ ಸೆಪ್ಟೆಂಬರ್ ಹದಿನೈದರ ಸೋಮವಾರ ಪ್ರತಿಭಟನೆ ನಡೆಯಲಿದೆ. ಶಿಡ್ಲಘಟ್ಟ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಚೆಲುವರಾಜ್, ಮದ್ದೂರಲ್ಲಿ ಗಣೇಶನ ಉತ್ಸವದಲ್ಲಿ ಒಂದು ಸಮುದಾಯದ ಮಕ್ಕಳು ಎಂಜಲು ಉಗಿದಿದ್ದಲ್ಲದೆ ಕಲ್ಲು ತೂರಾಟ ನಡೆಸಿದ ಘಟನೆ ನಡೆದಿದೆ. ರಾಜ್ಯದಲ್ಲಿ ಹಿಂದೂ ಧರ್ಮ, ಧಾರ್ಮಿಕ ಕೇಂದ್ರ, ಆಚಾರ ಸಂಪ್ರದಾಯಗಳ ಮೇಲೆ ವಿನಾಕಾರಣ ದಬ್ಬಾಳಿಕೆ, ದೌರ್ಜನ್ಯ ನಡೀತಿದೆ. ಅದರಲ್ಲೂ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದ ಮೇಲಂತೂ ಮುಸ್ಲಿಂ ಸಮುದಾಯವನ್ನ ಒಲಿಸಿಕೊಳ್ಳುವ ಧಾವಂತಕ್ಕೆ ಬಿದ್ದಿದ್ದಾರೆ ಅಂತ ದೂರಿದ್ರು. ಇದರಿಂದ ಧರ್ಮ ಧರ್ಮಗಳ ನಡುವೆ ಸಾಮರಸ್ಯ ಬದಲಿಗೆ ವೈಷಮ್ಯ ಹೆಚ್ಚುತ್ತಿದೆ. ಇದು ಅಭಿವೃದ್ಧಿಗೂ ಮಾನವ ಕುಲದ ಪ್ರಗತಿಗೂ ಮಾರಕವಾಗ್ತಿದೆ. ಇದೆಲ್ಲವನ್ನ ವಿರೋಧಿಸಿ ಸೋಮವಾರ ತಾಲೂಕು ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಅಂತ ಹೇಳಿದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಬಂಧುಗಳು, ಹಿಂದೂಪರ ಸಂಘಟನೆಗಳ ಮುಖಂಡರು ಭಾಗವಹಿಸಿ ಹೋರಾಟವನ್ನ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದ್ರು. ಶಿಡ್ಲಘಟ್ಟ ತಾಲೂಕು ಬಜರಂಗದಳ ಸಂಯೋಜಕ ವೆಂಕೋಬರಾವ್, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಚಲುವರಾಜ್, ಸಹ ಕಾರ್ಯದರ್ಶಿ ನರೇಶ್ ಯಾದವ್, ಉಪಾಧ್ಯಕ್ಷ ಮಹೇಶ್, ರಮೇಶ್, ಪುರೋಹಿತ್ ಸಂಘದ ಪ್ರಮುಖ ಮಳಮಾಚನಹಳ್ಳಿ ನಾರಾಯಣಸ್ವಾಮಿ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಶಿಡ್ಲಘಟ್ಟ ಪ್ರಖಂಡ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಇವತ್ತು ಶಿಡ್ಲಘಟ್ಟ ಪ್ರಖಂಡದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇದೇ ಸೋಮವಾರ ಹದಿನೈದನೇ ತಾರೀಕು ಹನ್ನೊಂದು ಗಂಟೆಗೆ ಶಿಡ್ಲಘಟ್ಟದಲ್ಲಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ನಮ್ಮ ಶಿಡ್ಲಘಟ್ಟದ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಧರ್ಮದ ಮೇಲೆ, ನಮ್ಮ ದೇವರುಗಳ ಮೇಲೆ, ಗಣೇಶನ ಉತ್ಸವಗಳ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ಮತ್ತು ಕಾಂಗ್ರೆಸ್ ಸರ್ಕಾರದ ಒಂದು ದಬ್ಬಾಳಿಕೆ, ಈ ದುರಾಡಳಿತವನ್ನು ವಿರೋಧಿಸ್ತಾ ಈ ನಮ್ಮ ಸಮಸ್ತ ಹಿಂದೂ ಬಾಂಧವರು ರಾಜ್ಯಾದ್ಯಂತ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ವತಿಯಿಂದ ಸುಮಾರು ಜಿಲ್ಲೆಗಳಲ್ಲಿ ಈಗಾಗಲೇ ತಹಸೀಲ್ದಾರ್ ಅವ್ರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಗೃಹ ಮಂತ್ರಿಗಳಿಗೂ ಪ- ಪತ್ರವನ್ನು ಬರೆದಿದ್ದೀವಿ, ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲೂ ಸಹ ಸೋಮವಾರ ಬೃಹತ್ ಪ್ರತಿಭಟನೆಯ ಮೂಲಕ ಸರ್ಕಾರಕ್ಕೆ ಈ ಒಂದು ದುರಾಡಳಿತವನ್ನ, ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ನಿಲ್ಲಿಸಬೇಕು, ಏಕಪಕ್ಷ ನೀತಿಯನ್ನ ಬಿಡಬೇಕು, ಅನ್ಯಗಳ ಓಲೈಕೆಯನ್ನ ನಿಲ್ಲಿಸಬೇಕು ಅಂತ ಪ್ರತಿಭಟನೆ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಅನ್ಯ ಧರ್ಮೀಯರ ಒಂದು ಶ್ರೀರಾಮ ಈ ಈ ಗ- ಗಣೇಶನ ಉತ್ಸವದ ಮೇಲೆ ಏನ್ ಮದ್ದೂರಲ್ಲಿ ಏನ್ ಘಟನೆ ನಡೆದಿದೆ ಅದರ ವಿರುದ್ಧ ನಮ್ಮ ಹಿಂದೂಗಳಲ್ಲಿ ಎಚ್ಚರಿಕೆಯನ್ನು ಮೂಡಿಸೋದಕ್ಕೆ ಐಕ್ಯತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಒಂದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ವತಿಯಿಂದ ಕರೆ ಕೊಡ್ತಾ ಇದ್ದೀವಿ. ಸಮಸ್ತ ಹಿಂದೂ ಬಾಂಧವರು ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಹಿಂದೂಗಳ ರಕ್ಷಣೆಗಾಗಿ, ಧರ್ಮದ ಉಳಿವಿಗಾಗಿ ನಾವೆಲ್ಲ ಕೈ ಜೋಡಿಸೋಣ ಅಂತ ಕೇಳ್ಕೊಂತ ಇದ್ದೀವಿ.
ಈ ದಿನ ಪತ್ರಿಕಾಗೋಷ್ಠಿಯನ್ನು ಕೊಡ್ತಕ್ಕಂತ ಮುಖ್ಯ ಕಾರಣ ಹಿಂದೂಗಳ ಮೇಲೆ ನಡೀತಿರತಕ್ಕಂತ ದೌರ್ಜನ್ಯ, ದಬ್ಬಾಳಿಕೆ, ಈ ಹಿಂದೂಗಳ ಭಾವನೆಗೆ ಯಾವ ರೀತಿ ಆಗಿದೆ ಅಂತ ಅಂತಕ್ಕಂಥದ್ದಾದ್ರೆ, ಉರಿಯುವ ಬೆಂಕಿಯಲ್ಲಿ ತುಪ್ಪ ಸುರಿಯುವಂತ ಕೆಲಸ ಈ ಧರ್ಮ ದ್ರೋಹಿ ದ್ರೋಹಿಗಳು ಮಾಡ್ತಿರುವಂತ ನಿಟ್ಟಿನಲ್ಲಿ ಸೋಮವಾರ ಹದಿನೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲಾ ಹಿಂದೂ ಬಾಂಧವರಿಗೆ ಅವತ್ತಿನ ದಿನ ಬೆಳಗ್ಗೆ ಏನೇ ಕೆಲಸ ಇರ್ಲಿ ಏನೇ ಇರ್ಲಿ ಬಂದು ಸೇರ್ಬೇಕನ್ನೋ ನಿಟ್ಟಿನಲ್ಲಿ ಕರೆ ಕೊಡ್ತಿದೀವಿ. ಯಾಕೆ ಈ ಪ್ರತಿಭಟನೆ, ಯಾಕೆ ಬರ್ಬೇಕು, ಏನ್ ಮಾಡ್ಬೇಕು, ನಮ್ಗೇನು ಉಪಯೋಗ ಅಂತ ಕಾರಣಗಳು ಕೇಳೋಕಂತವ್ರು ನಮ್ಮ ಹಿಂದೂಗಳಲ್ಲಿ ಇದ್ದಾರೆ. ಸಾರ್ವರ್ಕರ್ ಅವರು ಒಂದ್ ಮಾತು ಹೇಳ್ತಾರ, ಏನಂತ ಅಂದ್ರೆ, ಅನ್ಯ ಧರ್ಮೀಯರ ಬಗ್ಗೆ ಅನ್ಯರ ಬಗ್ಗೆ ನನಗ್ ಭಯ ಇಲ್ಲ, ನಮ್ಮ ಧರ್ಮದಲ್ಲೇ ದೇರ್ ಇರ್ತಕ್ಕಂಥ ಧರ್ಮದ್ರೋಹಿಗಳ ಬಗ್ಗೆ ನನಗ್ ಭಯ ಇದೆ ಅಂತ ಒಂದ್ ಮಾತು ಹೇಳ್ತಾರೆ. ಅದ್ರ ಅರ್ಥ ಏನಂದ್ರೆ, ಅನ್ಯ ಧರ್ಮೀಯರು ಒಂದು ಕಡೆ ಕೋಮು ಗಲಭೆ ಮಾಡಿದ್ರೆ, ಇನ್ನೊಂದು ಕಡೆ ನಮ್ಮ ಧರ್ಮ ವಿರೋಧಿ ಕೆಲಸಗಳು ಮಾಡಿದ್ರೆ, ನಮ್ಮ ಜೊತೆ ಇರ್ತಕ್ಕಂಥ ಸರ್ಕಾರಗಳೇ, ನಮ್ಮ ಜೊತೆಗಿಂದ ನಮ್ಮ ಧರ್ಮದವರೇ ಇದಕ್ಕೆ ಸ್ಪಷ್ಟೀಕರಣ ಕೊಡ್ತಾರೆ. ಅದರ ವಿರುದ್ಧ ಅದು ಹಿಂದೂಗಳು ಮುಕ್ಕಾಲು ಭಾಗ ಮಲಗಿರ್ತಕ್ಕಂಥವ್ರಾಗಿರ್ತಾರೆ, ಇನ್ನು ಗಾಢ ನಿದ್ದೆಯರಿದ್ದಾರೆ, ಅಗಾಢ ನಿದ್ದೆಯರಿದ್ದಾರೆ. ಎದ್ದೇಳ್ತಕ್ಕಂಥ ಕೆಲಸ ಇನ್ನಾದ್ರೂ ಆಗ್ಬೇಕು. ಯಾತಕ್ ಪ್ರತಿಭಟನೆ ಬರ್ತಾರೆ? ಒಂದ್ ಹತ್ತು ಜನ ಬರ್ತಾರೆ, ಇಪ್ಪತ್ತು ಜನ ಬರ್ತಾರೆ, ಒಂದ್ ಐವತ್ತು ಜನ ಬರ್ತಾರೆ. ಒಬ್ಬರಿಂದ ಸಂಘಟನೆ ಆಗಲ್ಲ, ಇಬ್ಬರಿಂದ ಸಂಘಟನೆ ಆಗಲ್ಲ, ಹತ್ತು ಜನ ಇಂದ ಸಂಘಟನೆ ಆಗಲ್ಲ. ಕೈ ಕೈ ಜೋಡಿಸಿದ್ರೇನೆ ಸಂಘಟನೆ ಅನ್ನೋದು ಒಂದ್ ಬಲ, ಸಂಘಟನೆಗೆ ಒಂದ್ ಬಲ ಬರುತ್ತೆ. ಇನ್ನು ಎಷ್ಟ್ ದಿನ ಒಬ್ರು ಇಬ್ರು ಮೂವರು, ಈಗ್ಲಾದ್ರೂ ಎದ್ದೇಳಿ, ಇನ್ನು ಮುಂದಾದ್ರೂ ಸಂಘಟನೆ ಕೈ ಜೋಡಿಸಿ, ಈ ಪ್ರತಿಭಟನೆಗೆಲ್ಲ ಇನ್ನೊಂದು ಪ್ರತಿಭಟನೆಗಾದ್ರೂ ಬನ್ನಿ. ಇನ್ನು ಎಷ್ಟ್ ದಿನ ಅಂತ ನಿದ್ದೆ ಮಾಡ್ತೀರಿ ಹಿಂದೂಗಳೇ? ಇವತ್ತಿನ ದಿನ ಎಲ್ಲೋ ಬೇಡ, ಇದೇ ಇಲ್ಲೇ ಇರ್ತಕ್ಕಂಥ ಚಿಂತಾಮಣಿ ಮುರುಗಮಲ್ಲ ಉರುಸಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನು ಹಾರಿಸ್ತಾರೆ, ಪಾಕಿಸ್ತಾನಕ್ಕೆ ಜೈ ಅಂತಾರೆ. ಏನ್ ಮಾಡ್ತಿದೆ ನಮ್ ಸರ್ಕಾರ? ಯಾವ ರೀತಿನಲ್ಲಿ ಕ್ರಮ ತಗೊಂಡಿದ್ದೀರಾ ಅವ್ರ ಮೇಲೆ? ಇದನ್ನ ಕೇಳ್ತಕ್ಕಂಥವ್ರು ಯಾರು? ಮನೇಲಿ ಮಲ್ಕೊಂಡಿದ್ರೆ ಯಾರಾದ್ರೂ ಕೇಳ್ತಾರಾ? ಎಲ್ಲೋ ಬೇಡ ಸ್ವಾಮಿ, ನಿನ್ನೆ ಅಲ್ಲ ಮೊನ್ನೆ ಇಲ್ಲೇ ಇದೇ ಓಟಿ ಸರ್ಕಲ್ ನಲ್ಲಿ, ಮಾರಮ್ಮ ಸರ್ಕಲ್ ನಲ್ಲಿ ಒಂದು ಹಿಂದೂ ಹುಡುಗನನ್ನ, ಟಾಟಾ ಎಸಿ ಡ್ರೈವರ್ ಅನ್ನ, ನಿಂತಿರ್ತಕ್ಕಂಥ ಡ್ರೈವರ್ ಅನ್ನ ಸರ್ಕಲ್ ಅಲ್ಲಿ ಬಂದು ಇಬ್ರು ದುಷ್ಕರ್ಮಿಗಳು ಹೊಡಿತಾರೆ. ಅವ್ರು ಯಾವ ಧರ್ಮೀಯರು ಸ್ವಾಮಿ? ಹೊಡೆದಿರ್ತಕ್ಕಂಥದ್ದೆಲ್ಲ ಒಂದ್ ಮಾತು ಹೇಳ್ತಾರೆ, ಒಂದ್ ಹೇಳಿಕೆ ಕೊಡ್ತಾರೆ, ಅದ್ ಆಚೆಗೆ ಬಂದಿಲ್ಲ, ಅದ್ ಯಾರು ಪಬ್ಲಿಸಿಟಿ ಮಾಡಿಲ್ಲ, ಕಂಪ್ಲೇಂಟ್ ಇನ್ನೂ ಸ್ಟ್ರಾಂಗ್ ಆಗಿಲ್ಲ. ಏನಂತ ಹೇಳ್ತಾರೆ? ಇನ್ನು ಸ್ವಲ್ಪ ದಿನ ನಿಮ್ಮನ್ನೆಲ್ಲ ತಿವ್ದಾಕ್ತೀವಿ, ಹುಷಾರು.
ಏನ್ ಮಾಡ್ತಾರೆ? ಕಂಪ್ಲೇಂಟ್ ಹೋಗಿದ್ದಾರೆ, ಕೊಟ್ಟಿದ್ದಾರೆ. ಮೊನ್ನೆ ಆಗಿರೋ ಕಂಪ್ಲೇಂಟ್ಗೆ ನಿನ್ನೆ ರಾತ್ರಿ ಅಕ್ನಾಲಜ್ಮೆಂಟ್ ಇಸ್ಕೊಂಡ್ ಬರ್ತಾರೆ. ಯಾವ ಮೀಡಿಯಲ್ಲಿ ಪಬ್ಲಿಸಿಟಿ ಆಗಿದೆ ಅದು ಯಾರಿಗ್ ಗೊತ್ತಿದೆ? ಎಷ್ಟ್ ಜನಕ್ಕೆ ಗೊತ್ತಿದೆ? ನಾಳೆ ಅವ್ರು ಹೊಡಿತಾರೆ ಸ್ವಾಮಿ, ನಾಳೆ ನಿಮ್ಮನ್ನ ಹೊಡಿತಾರೆ. ಎಲ್ಲ ಬೇಡ. ಇದೇ ಪಾಕಿ ಇಲ್ಲೇ ಇದೇ ಶಿಡ್ಲಘಟ್ಟದಲ್ಲಿ ಪಾಕಿಸ್ತಾನ ಗೆದ್ದಾಗ ಶಿಡ್ಲಘಟ್ಟದಲ್ಲಿ ಫ್ಲಾಗ್ ಹಾಶ್ ಮಾಡ್ತಾರೆ, ಪಟಾಕಿ ಹೊಡಿತಾರೆ. ಅವನ ಆಚೆ ಇವಾಗ ತಿರ್ಕೊಂಡು ನೆಮ್ಮದಿಯಾಗಿದ್ದಾನೆ. ಜಯಂದು ಫ್ಲಾಗ್ ಹಾಶ್ ಮಾಡೋದು ಒಂದು ದೇಶದ್ರೋಹಿ ಕೃತ್ಯ. ದೇಶದ್ರೋಹಿ ಕೃತ್ಯಕ್ಕೆ ಯಾವ್ಯಾವ ಆಕ್ಟ್ ಇದೆ? ತಗೊಂಬೇಕಾದ ಕರ್ತವ್ಯ ಏನು? ಅವರು ಜರುಗಿಸ್ಬೇಕಂತ ಕಾನೂನು ಕ್ರಮ ಏನು? ಮನೆಯಲ್ಲಿ ನಿದ್ದೆ ಮಾಡ್ಕೊಂಡಿದ್ರೆ ಹೀಗೆ ಇರ್ತೀರಾ. ನಾಳೆ ಪಕ್ಕದ ಮನೆ ನೋಡ್ತಿದ್ದಾರೆ, ಎದುರು ಮನೆ ನೋಡ್ತಿದ್ದಾನೆ, ನಾಳಿದ್ದು ನಿಮ್ ಮನೆಗೆ ದೂರ್ತಾನೆ. ತುಂಬಾ ಈ ಪತ್ರಿಕಾಗೋಷ್ಠಿಯಲ್ಲಿ ತುಂಬಾ ಅದನ್ನ ಲ್ಯಾಗ್ ಮಾಡಕ್ ನಾನು ಇಷ್ಟಪಡಲ್ಲ. ಇನ್ನು ತುಂಬಾ ಹಲವಾರು ದುಷ್ಕರ್ಮಿ ಈ ನಡುವೆ ನಡೀತಿರ್ತಕ್ಕಂತ ಘಟನೆಗಳೇ ನಿಮ್ಗೆ ನಿದರ್ಶನ. ನಾನೇನ್ ಸ್ಪೆಷಲ್ ಆಗಿ ಹೇಳೋದೇನ್ ಬೇಕಾಗಿಲ್ಲ, ಎಲ್ಲ ನೋಡ್ತಿದ್ದೀರಾ, ಎಲ್ಲ ನೋಡ್ಕೊಂಡು ಮನೇಲಿ ಮಲ್ಕೊಂತೀರಾ. ಡೈಲಿ ಟಿವಿ ಚಾನಲ್ ಆನ್ ಮಾಡೋದಷ್ಟೇ, ಅಲ್ಲಿ ಹಂಗ್ ಮಾಡಿದಾರೆ ಹಿಂಗ್ ಮಾಡಿದಾರೆ. ನೀವೇನ್ ಮಾಡಿದೀರಾ ಧರ್ಮಕ್ಕೆ? ಧರ್ಮೋ ರಕ್ಷತಿ ರಕ್ಷಿತ ಅಂದ್ರೆ ಏನು? ಧರ್ಮವನ್ನ ನಮಗ್ ಧರ್ಮ ಏನ್ ಮಾಡಿದೆ ಅಂತ ಕೇಳೋದಲ್ಲ, ಧರ್ಮಕ್ಕೆ ನಾವೇನ್ ಮಾಡಿದೀವಿ. ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಅದನ್ ಬಿಟ್ಟು ಧರ್ಮ ನಮ್ಗೆ ಏನ್ ಮಾಡಿದೆ ಸ್ವಾಮಿ ಅಂದ್ರೆ ಏನ್ ಬರುತ್ತೆ ನಿಮ್ಗೆ? ಬರ್ಲಿ ಬಿಟ್ರೆ ಬಿಡ್ಲಿ, ನಿಮ್ ಮನೆಯವ್ರವ್ರಿಗೂ ಬರೋವ್ರಿಗೂ ನಿಮಗ್ ಬುದ್ಧಿ ಬರಲ್ಲ. ಸೋಮವಾರ ಕರೆಗೆ ನೀವೇ ಹಿಂದೂಗಳೇ ಆಗಿದ್ರೆ, ನೀವು ಹಿಂದುತ್ವಕ್ಕೆ ನೀವು ನಿಮ್ಮ ಭಾವನೆಗಳು, ನಿಮ್ಮ ಅಸ್ಮಿತೆಗಳು, ನಿಮ್ಮ ಧಾರ್ಮಿಕ ಭಾವನೆಗಳು ಹಿಂದುತ್ವದ್ದೇ ಆಗಿದ್ರೆ ಸೋಮವಾರ ಹನ್ನೊಂದು ಗಂಟೆಗೆ ತಾಲೂಕಾ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಕೈ ಜೋಡಿಸಿ, ಇಲ್ಲ ಮನೇಲಿ ಹಾಗೆ ಮಲ್ಕೊಂಡಿರ್ಲಿ. ಜೈ ಶ್ರೀರಾಮ್.